ನಮಸ್ಕಾರ ಸ್ನೇಹಿತರೆ, ಮೊಟ್ಟ ಮೊದಲಿಗೆ ಎಲ್ಲರಿಗೂ ಕೂಡ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಹಬ್ಬದ ಮುಖ್ಯ ಮಹತ್ವ ಎಂದರೆ ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟದ ದೇವರಾದ ಗಣೇಶನ ಜನ್ಮದಿನವನ್ನು ಆಚರಿಸುವುದಾಗಿದೆ. ಅಡೆತಡೆಗಳನ್ನು ನಿವಾರಿಸುವ ದೇವರು ಗಣೇಶ. ಹಿಂದೂ ಧರ್ಮದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಒಟ್ಟಾಗಿ ಆಚರಿಸಲು ಇದು ಒಂದು ಉತ್ತಮ ಅವಕಾಶವೂ ಕೂಡ ಆಗಿದೆ. ಆ ಕಾರಣಕ್ಕಾಗಿಯೇ ಪ್ರತಿ ಬೀದಿಯಲ್ಲೂ ಕೂಡ, ಪ್ರತಿ ಮನೆಗಳಲ್ಲೂ ಕೂಡ ಗಣೇಶ ರಾರಾಜಿಸುತ್ತಾನೆ. ಅಡೆತಡೆಗಳನ್ನು ನಿವಾರಿಸುವ ಗಣಪನಿಗೆ, ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯನ್ನು ಕರುಣಿಸುವ ಗಣಪನಿಗೆ, ಹೊಸ ಆರಂಭದಲ್ಲಿ ಪೂಜೆಗೆ ಒಳಪಡುವ ಗಣಪನಿಗೆ ನಮ್ಮೆಲ್ಲರ ನಮನಗಳನ್ನು ಸಲ್ಲಿಸೋಣ. ಹಬ್ಬದ ಪ್ರಯುಕ್ತ ನಾನು ಓದಿದಂತಹ ಒಂದು ಹಾಸ್ಯ ಚುರುಮುರಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡುತ್ತಿದ್ದೇನೆ. ನ್ಯೂಸ್ ಚಾನಲ್ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮನೆಯ ಹಬ್ಬದ ಆಚರಣೆಯನ್ನು ಅರ್ಧ ಗಂಟೆ ಎಪಿಸೋಡ್ ಮಾಡಿ ಜಗತ್ತಿಗೆ ತೋರಿಸ್ತೀವಿ, ಅದ್ದೂರಿ ಸಿದ್ಧತೆ ಮಾಡಿಕೊಳ್ಳಿ ಎಂದು ಚಾನಲ್ನವರು ಸುಮಿಗೆ ಫೋನ್ ಮಾಡ್ತಾರೆ. ಅದಕ್ಕೆ ಸುಮಿ ಹಿಗ್ಗಿ ಹೋಗಿರ್ತಾಳೆ. ಟಿವಿಯವರ ಪ್ರಶ್ನೆಗಳಿಗೆ ವೈರಲ್ ಆಗೋ ಉತ್ತರ ಕೊಡಬೇಕು ಎಂದು ಗಂಡ ಮಕ್ಕಳಿಗೆ ಹೇಳ್ತಾಳೆ. ಗಂಡನ ಮೀಸೆ, ತಲೆ ಕೂದಲಿಗೆ ಹೇರ್ ಡೈ ಹಚ್ಚಿ ತನ್ನ ಏಜ್ಗೆ ಮ್ಯಾಚ್ ಮಾಡಿಕೊಳ್ತಾಳೆ. ರೂಮಿನಿಂದ ಇಲಿಯೊಂದು ಓಡಿ ಬರುತ್ತೆ. ಗಣೇಶನ ವಾಹನ ಇಲಿ ಹಬ್ಬಕ್ಕೆ ಬಂದಿದೆ, ಅದನ್ನು ಒಡೆಯೋದಾಗ್ಲಿ ಓಡಿಸೋದಾಗ್ಲಿ ಮಾಡಬೇಡಿ ಎಂದಳು ಸುಮಿ. ರೂಮಿನಿಂದ ಮಗಳು, ಡ್ಯಾಡಿ, ಇಲಿ ನನ್ನ ಟೆಕ್ಸ್ಟ್ ಬುಕ್ ಕಚ್ಚಿ ತಿಂದಿದೆ ಎಂದು ಗಾಬರಿಯಿಂದ ಹೇಳಿದಳು. ಹಸಿವಾಗಿತ್ತೇನೋ ಪಾಪ, ಹೊಸದು ಕೊಡಿಸ್ತೀನಿ ಬಿಡು ಅಂದ ಶಂಕ್ರಿ. ರೀ, ಈ ಇಲಿ ಗಂಡೋ ಹೆಣ್ಣೋ? ಗಂಡೇ ಇರಬೇಕು, ಹೆಣ್ಣಾಗಿದ್ದರೆ ನಿನ್ನ ರೇಷ್ಮೆ ಸೀರೆಗೆ ಬಾಯಾಗ್ತಿತ್ತು ಎಂದ ಗಂಡ ಶಂಕ್ರಿ. ಅಷ್ಟೊತ್ತಿಗೆ ಚಾನಲ್ನವರು ಫೋನ್ ಮಾಡ್ತಾರೆ. ಮೇಡಮ್, ನಮ್ಮ ಟೀಮ್ ಬರ್ತಿದೆ, ಭರ್ಜರಿ ಸಿದ್ಧತೆ ಮಾಡಿಕೊಂಡಿದ್ದೀರಾ? ನೆರೆಹೊರೆಯ ಹೆಂಗಸರನ್ನು ಕರೀರಿ, ಎಲ್ಲರೂ ಹಬ್ಬದ ಅಲಂಕಾರದಲ್ಲಿ ಇರಬೇಕು ಎಂದರು. ಆಯಿತು ಎಂದ ಸುಮಿ. ನಮ್ಮ ಮನೆಗೆ ಇಲಿ ಬಂದಿದೆ, ಹಬ್ಬದ ದಿನ ಇಲಿ ಬಂದರೆ ಶುಭ ಅಲ್ವಾ ಎಂದಳು ಸುಮಿ. ಅದಕ್ಕೆ ಚಾನಲ್ನವರು, ಹೌದು ರೀ, ಗಣೇಶನ ವಾಹನ ಜೀವಂತವಾಗಿ ಬಂದಿದೆ ಅಂದರೆ ವಿಶೇಷವೇ.
ಇಲಿ ಏನಾದರೂ ನಿಮ್ಮ ಕೈಗೆ ಸಿಕ್ಕಿದ್ರೆ ಅದನ್ನು ಹಿಡಿದು ಸ್ನಾನ ಮಾಡಿಸಿ ಮೇಕಪ್ ಮಾಡಿ, ಅದನ್ನು ಶೂಟ್ ಮಾಡ್ತೀವಿ ಎಂದರು. ಸುಮಿ ಖುಷಿಯಾದಳು. ರೀ, ಇಲಿ ಆಚೆ ಹೋಗದಂತೆ ನೋಡ್ಕೊಳ್ಳಿ, ಬೆಕ್ಕು ನಾಯಿಗಳು ಮನೆಗೆ ನುಗ್ಗಿ ಇಲಿಗೆ ಬಾಯಿ ಹಾಕದಂತೆ ಕಾವಲಾಗಿರಿ ಎಂದಳು. ಎಲ್ಲರಿಗೂ ಕರ್ತವ್ಯಗಳನ್ನು ಹಂಚಿ ಮೊಬೈಲ್ನಲ್ಲಿ ಇಲಿಯ ಫೋಟೋ ಕ್ಲಿಕ್ಕಿಸಿಕೊಂಡ. ಇದಾಗಿದೆ ಸ್ನೇಹಿತರೆ, ವಿಘ್ನ ನಾಯಕನು ವಿಘ್ನ ನಿವಾರಕನೂ ಆದಂತಹ ಗಣಪತಿಯ ಹಬ್ಬದ ಪ್ರಯುಕ್ತ ಸಣ್ಣದಾದಂತಹ ಹಾಸ್ಯ ಸನ್ನಿವೇಶ.